ಹಾಯ್, ಹೇಗಿದ್ದೀರಾ? Welcome back to my YouTube channel. ಊಟ ಆಯ್ತಾ ಎಲ್ರದು? ಏನು ಸಮಾಚಾರ, ಹೇಗಿದ್ದೀರಾ? ಓಕೆ, ನಾನಿವತ್ತೊಂದು ಟಾಪಿಕ್ನೊಂದಿಗೆ ಬಂದಿದ್ದೀನಿ. ಅದು ಯಾವುದಪ್ಪ ಅಂದರೆ, ನನ್ನ ಜೀವನದಲ್ಲಿ ನಾನೇ ಬಾಸ್, ನಾನೇ ರಾಣಿ, ನಾನೇ ಎಲ್ಲ ಅಲ್ವಾ? ಅಂದರೆ ನಾನು ಪ್ರತಿಯೊಂದು ವಿಚಾರಕ್ಕೆ ಯಾರ ಮಾತು ಕೇಳಲ್ಲ ಅಂತ ಅಲ್ಲ, ಕೇಳ್ತೇನೆ. ಆದರೆ ನನ್ನ ವಿಚಾರಕ್ಕೆ ಯಾರು ಬಂದರೂ ನಾನು ಬಿಡಲ್ಲ ಅಲ್ವಾ? ಇವಾಗ ಆ, ನನ್ನ ಜೀವನದಲ್ಲಿ ನಾನೇ ಬಾಸ್, ನಾನೇ ಎಂಪ್ಲಾಯ್, ನಾನೇ ಎಲ್ಲ, ನಾನೇ ರಾಣಿ, ನಾನೇ ಕ್ವೀನ್, ನಾನೇ ಬಾಸ್, ಎಲ್ಲ ನಾನೇ. ಯಾರಾದರೂ ನನ್ನ ವಿಚಾರಕ್ಕೆ ಬಂದರೆ ನಾನು ಸುಮ್ಮನೆ ಮಾತ್ರ ಬಿಡಲ್ಲ, ಅದನ್ನು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನಿಜ. ಇನ್ನೊಂದೇನೆಂದರೆ, ಇವಾಗ ಯಾರಾದರೂ ನಿಮಗೆ ಒಳ್ಳೆ ಸಜೆಷನ್ ಕೊಡ್ತಾ ಇದ್ದಾರೆ ಅಂದರೆ ಕೇಳಬೇಕು, ಕೇಳಬೇಕು ನಿಜ. ಆದರೆ ನಾವು ಚೆನ್ನಾಗಿರೋದನ್ನ ನೋಡಿ, ನಾವು ಚೆನ್ನಾಗಿ ಆ, ಬೆಳೀತಾ ಇರೋದನ್ನು ನೋಡಿ ಹುರ್ಕೊಂಡು ಸಪೋರ್ಟ್ ಮಾಡದೇ ಇರ್ತಕ್ಕಂತಹ ಇರ್ತಾರಲ್ಲ, ಅಂಥವ್ರನ್ನು ನಾವು ದೂರ ಇಡಬೇಕು, ತಲೆ ಕೆಡಿಸ್ಕೋಬಾರ್ದು ಆ ವಿಚಾರಕ್ಕೆ. ಯಾರು ಏನು ಹೇಳಿದ್ರು ತಲೆ ಕೆಡಿಸ್ಕೋಬಾರ್ದು. ನನ್ನ ಟಾಪಿಕ್ ಏನಿದೆ ಅಂದರೆ, ನನ್ನ ಜೀವನದಲ್ಲಿ ನಾನೇ ಬಾಸ್, ನಾನೇ ಎಲ್ಲ, ನಾನೇ ಎಲ್ಲ ಅಂತ ಹೇಳ್ತಾ ಇರೋದು. ಸೊ ಅದೇ ಪ್ರಕಾರ ನನ್ನ ಜೀವನದಲ್ಲಿ ಏನೇನು ನಡೆಯುತ್ತೋ ಏನೇನಾಗುತ್ತೋ ಅದು ನನಗೆ ಮಾತ್ರ ಗೊತ್ತಿರುತ್ತೆ, ಬೇರೆಯವ್ರಿಗೆ ಗೊತ್ತಿರಲ್ಲ. ಬೇರೆಯವ್ರು ಏನೋ ಬಂದು ಹೇಳ್ತಾರೆ, ಹೋಗ್ತಾರೆ, ಎಲ್ಲ ಮಾಡ್ತಾರೆ. ಇನ್ನೊಂದೇನಪ್ಪ ಅಂದರೆ, ಇನ್ನೊಬ್ರು ಮಾತು ಯಾವತ್ತೂ ಕೇಳಬೇಡಿ ಆಯಿತಾ. ಕೇಳೋದ್ರಿಂದ ನಮ್ಮ ತಲೆ ಕೆಟ್ಟೋಗಿ ಎಕ್ಕುಟ್ಟೋಗ್ಬಿಡುತ್ತೆ. ತಲೆ ಅನ್ನೋದಿರುತ್ತಲ್ಲ, ಅದು ಎಕ್ಕುಟ್ಟೋಗಿ ಹಾಳಾಗಿ ಹೋಗ್ಬಿಡುತ್ತೆ. ಎಷ್ಟು ಮಟ್ಟಿಗೆ ನಾವು ಇನ್ನೊಬ್ರು ಮಾತು ಕೇಳಬೇಕಪ್ಪ ಅಂದರೆ, ಅದು ನಮಗೆ ಸರಿ ಅನಿಸ್ಬೇಕು. ನಮಗೆ ಸರಿ ಅನ್ಸೋವರೆಗೂ ನಾವು ಆ ಮಾತನ್ನು ಕೇಳಬೇಕು. ನಮಗೆ ನಮ್ಮ ಮನಸ್ಸಿಗೆ ಅನಿಸುತ್ತೆ, ಈ ವ್ಯಕ್ತಿ ಎಲ್ಲ ನಮ್ಮನ್ನು ಟ್ರಾಪ್ ಮಾಡ್ತಾ ಇದ್ದಾನೆ, ಈ ವ್ಯಕ್ತಿ ನಮ್ಮನ್ನು ಏನೋ ಮಾಡ್ತಾವನೆ ಅಂತ ಅನ್ಸೋ ಅನ್ಸುತ್ತೆ ನಮಗೆ. ಮೈಂಡ್ ಮನಸ್ಸು ಅಂದ ತಕ್ಷಣ ಪ್ರತಿಯೊಬ್ಬರಿಗೂ ಅನಿಸುತ್ತೆ. ಕೆಲವೊಬ್ಬರಿಗೆ ಲೇಟಾಗಿ ಅರ್ಥ ಆಗುತ್ತೆ, ಇನ್ನು ಕೆಲವರಿಗೆ ಬೇಗ ಅರ್ಥ ಆಗುತ್ತೆ, ಇನ್ನು ಕೆಲವರಿಗೆ ಅರ್ಥನೇ ಆಗೋಲ್ಲ. ಬಟ್ ನನ್ನ ವಿಚಾರದಲ್ಲಿ ನನಗೆ ತುಂಬ ಕಾಮನ್ ಸೆನ್ಸ್ ಇದೆ. ಯಾರನ್ನು ಎಲ್ಲಿಡಬೇಕು ಅಲ್ಲಿಡ್ತೇನೆ, ಯಾರನ್ನು ಯಾವ ಸ್ಥಾನದಲ್ಲಿ ಇಡಬೇಕು ಅಲ್ಲಿಡ್ತೇನೆ, ಯಾರನ್ನು ಹತ್ರದಲ್ಲಿ ಇಟ್ಕೋಬೇಕೋ ಇಟ್ಕೊಳ್ತೇನೆ, ಯಾರನ್ನು ದೂರ ತಳ್ಳಬೇಕೋ ತಳ್ಳಿಬಿಡ್ತೇನೆ. I mean ದೂರ ತಳ್ಳೋದು ಮೀನ್ಸ್ ಅವರನ್ನ ಅವರನ್ನು ಇಗ್ನೋರ್ ಮಾಡ್ತೇನೆ. ಅವ್ರನ್ನ ಎಷ್ಟು ಬೇಕೋ ಅಷ್ಟರಲ್ಲಿ ಇಡ್ತೇನೆ, ಇಗ್ನೋರ್ ಮಾಡ್ತೇನೆ, ಜಾಸ್ತಿ ಮಾತಾಡಲ್ಲ. ಏನಾದರೂ ಜಗಳ ನಡೆದ್ರೆ ಅಲ್ಲಿ ಸೈಲೆಂಟ್ ಆಗಿಬಿಡ್ತೇನೆ. ಈ ಥರ ನನ್ನ ಪ್ರಾಸ್ಪೆಕ್ಟಿವ್ಸ್. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂತಹ ಪ್ರಾಸ್ಪೆಕ್ಟಿವ್ಸ್ ಇರುತ್ತೆ, ಅವ್ರದ್ದೇ ಆದಂತಹ ಘನತೆ, ಗೌರವ ಗೌರವ ರೆಸ್ಪೆಕ್ಟ್ ಇರುತ್ತೆ. ಫಸ್ಟ್ ನಾವು ರೆಸ್ಪೆಕ್ಟಿಗೆ, ಒಬ್ಬ ವ್ಯಕ್ತಿಗೆ ವ್ಯಾಲ್ಯೂ ಕೊಡೋದನ್ನು ಕಲ್ತ್ಕೋಬೇಕು, ಒಬ್ಬ ವ್ಯಕ್ತಿಗೆ ರೆಸ್ಪೆಕ್ಟ್ ಕೊಡೋದನ್ನು ಕಲ್ತ್ಕೋಬೇಕು. ಯಾವ ರೀತಿ ನಾವು ರೆಸ್ ನಾವು ಮಾತಾಡೋ ರೀತಿಯಲ್ಲೇ ಗೊತ್ತಾಗುತ್ತೆ ನಾವು ಎಷ್ಟರ ಮಟ್ಟಿಗೆ ರೆಸ್ಪೆಕ್ಟ್ ಕೊಡ್ತೇವೆ, ಎಷ್ಟು ಮಟ್ಟಿಗೆ ಇದ್ದೇವೆ ಅಂತ. ಅನ್ರೆಸ್ಪೆಕ್ಟ್ ಆಗಿ ಬಿಹೇ ಅಂದರೆ ನಾವು ಯಾವುದೇ ರೀತಿ ಕೆಟ್ಟದಾಗಿ ಮಾತಾಡಿದರೆ ಅಂತ ಅಲ್ಲ, ಒಳ್ಳೆ ರೀತಿಯಲ್ಲಿ ಮಾತಾಡಿ. ಎಷ್ಟೊಂದು ಜನ ಒಳ್ಳೆಯದಾಗಿ ಮಾತಾಡ್ಕೊತ, ನೈಸ್ ಮಾಡ್ಕೊತ ಬೆಣ್ಣೆ ಹಚ್ಚೋದು ತುಂಬ ಜನ ನೋಡಿದ್ದೇನೆ. ತುಂಬ ಜನ ಬೆಣ್ಣೆ ಹಚ್ಕೊಂಡು ಹಚ್ಕೊಂಡು ಹಚ್ಕೊಂತಾನೆ ಇಲ್ಲಿ ಮುಟ ಬಂದಿದ್ದಾರೆ, ಅವ್ರ ಜೀವನವನ್ನು ಇಲ್ಲಿ ಮುಟ ಸಾಗಿಸ್ತಾ ಬಂದಿದ್ದಾರೆ. ಬಟ್ ಅದು ಭಾಳ ದಿನ ಇರಲ್ಲ.
ಬೆಣ್ಣೆ ಹಚ್ಚೋದು ಯಾವತ್ತಿದ್ರೂ ಪರ್ಮನೆಂಟ್ ಇರೋಲ್ಲ, ಅದು ಓನ್ಲಿ ಟೆಂಪ್ರವರಿ ಅಷ್ಟೆ. ನಮ್ಮ ವ್ಯಕ್ತಿತ್ವ ಏನಾಗುತ್ತೆ ಕೊನೆಗೆ ಪ್ರೂವ್ ಆಗಲೇಬೇಕು. ನಾವೇನು ಅನ್ನೋದು ಈ ಜಗತ್ತಿಗೆ ಗೊತ್ತಾಗಲೇಬೇಕು. ನಮ್ಮ ಕ್ಯಾರೆಕ್ಟರ್ ಏನು ಅಂದರೆ ಗೊತ್ತಾಗಬೇಕು. ಸೊ ಅದಕ್ಕೆ ಯಾರನ್ನು ಅತಿಯಾಗಿ ನಂಬಬೇಡಿ. ನಮ್ಮ ಆತ್ಮಸಾಕ್ಷಿಗೆ, ನಮ್ಮ ಮನಸ್ಸಿಗೆ ಬೇಜಾರಾಗಂತಹ ವ್ಯಕ್ತಿಯಿಂದ ಸ್ವಲ್ಪ ದೂರ ಇರಿ. ನಮ್ಮ ಮನಸ್ಸಿಗೆ ಎಲ್ಲಿ ಖುಷಿ ಸಿಗುತ್ತೋ ಆ ಜಾಗದಲ್ಲಿ ಜೀವನ ಮಾಡಬೇಕು. ಎಲ್ಲಿ ನಮ್ಮ ಪಾಸಿಟಿವ್ ಎನರ್ಜಿ ಇರುತ್ತೋ ಆ ಕಡೆ ನಿಲ್ಲಿಸಬೇಕು ಅಲ್ವಾ? ಇದೇ ನನ್ನ ಥಾಟ್ ಆಗಿರುತ್ತೆ. ಹಾಗೆ ನನಗೆ ನಾನೇ ಬಾಸ್, ನನಗೆ ನಾನೇ ರಾಣಿ, ನಾನೇ ಕಿಂಗ್, ನಾನೇ ಕ್ವೀನ್, ನಾನೇ ಎಲ್ಲ. ಇವಾಗ ನನಗೇನಾದರೂ ತಿನ್ನಬೇಕು ಅನಿಸುತ್ತೆ ಅಂದರೆ ನಾನು ತಿನ್ ತಿನ್ನಬೇಕು, ತಿನ್ನಲೇಬೇಕು. ತಿಂದಿಲ್ಲ ಅಂದರೆ ನನಗೆ ಸಮಾಧಾನ ಅನಿಸಲ್ಲ. ಇವಾಗ ಅವ್ರು ತಿನ್ನಬೇಡ ಅಂದರೆ ನಾನು ಬಿಡೋದೂ ಇಲ್ಲ. ನಾನು ತಿನ್ನಬೇಕು ಅಂದರೆ ತಿಂದೇ ತಿಂತೀನಿ. My rules, my respect, my character ಅಲ್ವಾ? ಅದಂತೂ ನೆನಪಲ್ಲಿ ಇಟ್ಕೊಳ್ಳಿ ದಯವಿಟ್ಟು. ಯಾರೂ ಕೂಡ ಯಾರನ್ನು ಕೀಳಾಗಿ ನೋಡಬೇಡಿ. ಯಾರಿಗೂ ಕೂಡ ಅವ್ರದ್ದೇ ಆದಂತಹ ರೆಸ್ಪೆಕ್ಟಿವ್ಸ್ ಇರುತ್ತೆ, ಅವ್ರದ್ದೇ ಅವ್ರದ್ದೇ ಆದಂತಹ ಪ್ರಾಸ್ಪೆಕ್ಟಿವ್ಸ್ ಇರುತ್ತೆ. ಅವ್ರ ಮನೆಯಲ್ಲಿ ಅವರಿಗೆ ಆದಂತಹ ಗೌರವ ಇರುತ್ತೆ, ಅವ್ರ ಮನೆಯಲ್ಲಿ ಅವರಿಗೆ ಆದಂತಹ ಗೌರವ ಇರುತ್ತೆ. ಮತ್ತೊಮ್ಮೆ ಹೇಳಿದೆ, ಕೇಳಿಸ್ಕೊಳ್ಳಿ. ನಿಮ್ಮ ವಿಚಾರದಲ್ಲಿ ಅವ್ರು ಕೆಟ್ಟವರಾಗಿರ್ಬೋದು, ಆದರೆ ಅವರ ಮನೆಯವರ ವಿಚಾರದಲ್ಲಿ ಅವ್ರು ಹೀರೋಯಿನು ಅಥವಾ ಹೀರೋ ಆಗಿರ್ತಾರೆ ಅಲ್ವಾ? ಇವಾಗ ನಿಮಗೆ ಅವ್ರು ಕೆಟ್ಟವರಾಗಿರ್ತಾರೆ, ನೀವು ನೋಡೋರು, ಏಕೆಂದರೆ ಅವ್ರನ್ನ ಟ್ವೆಂಟಿ ಫೋರ್ ಅವರ್ಸ್ ನೀವು ನೋಡಿರಲ್ಲ ಅಲ್ವಾ? ಟ್ವೆಂಟಿ ಫೋರ್ ಅವರ್ಸು ಅವ್ರ ಮನೆಯವ್ರು ನೋಡ್ತಾ ಇರ್ತಾರೆ, ಟ್ವೆಂಟಿ ಫೋರ್ ಅವರ್ಸು ಅವ್ರ ಮನೆ, ಅವ್ರ ಫ್ಯಾಮಿಲಿ ಅವ್ರನ್ನ ಅಬ್ಸರ್ವ್ ಮಾಡ್ತಾ ಇರುತ್ತೆ. ಅವ್ರಿಗೆ ಗೊತ್ತಿರುತ್ತೆ ಇವರೇನು ಅಂತ. ನಿಮ್ಮಿಂದ ಅವ್ರ ಜಜ್ಮೆಂಟ್ ತೊಗೊಳೋ ಅಂತ ನೆಸೆಸಿಟಿ ಇರೋಲ್ಲ, ಹೌದಾ ಅಲ್ವಾ? ಇದಂತೂ ನಿಜ. ನಿಮ್ಮ ಕ್ಯಾರೆಕ್ಟರ್ ಏನಂತ ನಿಮ್ಮ ಮನೆಯವ್ರಿಗೆ ಗೊತ್ತಿದ್ರೆ ಸಾಕು, ಬೇರೆ ಹೊರಗಿನವ್ರಿಗೆ ಗೊತ್ತು ತಿಳ್ಕೊಂಡು ಅದರಿಂದ ದೊಡ್ಡದಾಗಿ ಯುದ್ಧ ಮಾಡೋಂಥ ನೆಸೆಸಿಟಿ ಇಲ್ಲ ಅಲ್ವಾ? ಆಮೇಲೆ ನಾವೇನು ಅಂತ ನಮಗೆ ಗೊತ್ತಿರುತ್ತೆ, ಇನ್ನೊಬ್ಬರಿಂದ ಸರ್ಟಿಫಿಕೇಟ್ ತೊಗೊಳೋಂಥ ನೆಸೆಸಿಟಿ ಇಲ್ಲ. ನಾವೇನು ಅಂತ ನಮಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರುತ್ತೆ, ನಮ್ಮ ಬಿಹೇವಿಯರ್ ಹೇಗಿದೆ ಅಂತ ನಮಗೆ ಗೊತ್ತಿರುತ್ತೆ, ನಮ್ಮ ಕ್ಯಾರೆಕ್ಟರ್ ಹೇಗಿದೆ ಅಂತ ನಮ್ಮ ಫ್ಯಾಮಿಲಿಯವ್ರಿಗೆ ಗೊತ್ತಿರುತ್ತೆ. ಅದನ್ನು ಬಿಟ್ಟು ಇನ್ನೊಬ್ಬರಿಂದ ಸರ್ಟಿಫಿಕೇಟ್ ತೊಗೊಳೋ ನೆಸೆಸಿಟಿ ಇಲ್ಲ. ನಮ್ಮ ವರ್ತನೆಗಳು ಹೇಗಿರುತ್ತೆ ಅಂದರೆ ಇನ್ನೊಬ್ಬರಿಗೆ ಮನಸ್ಸಿಗೆ ನೋವು ಮಾಡದೇ ಇರೋಷ್ಟು ವರ್ತನೆಗಳು ಇರಬೇಕು. ಇಲ್ಲ ಅಂದರೆ ಆ ವ್ಯಕ್ತಿ ಮನುಷ್ಯನೇ ಅಲ್ಲ. ಇನ್ನೊಬ್ಬ ವ್ಯಕ್ತಿಗೆ ಹರ್ಟ್ ಮಾಡ್ತಾ ಇದ್ದೀವಿ ಅಂದರೆ ಆ ವ್ಯಕ್ತಿ ಇದ್ರೂ ಸತ್ತಂಗೆ ಅಲ್ವಾ? ಒಬ್ಬ ವ್ಯಕ್ತಿಗೆ ನಾವು ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಅನ್ರೆಸ್ಪೆಕ್ಟ್ ಮಾತ್ರ ಯಾರೂ ಕೊಡಬೇಡಿ. ಆ ವ್ಯಕ್ತಿಗೆ ತನ್ನದೇ ಅಂತಹ ಫ್ಯಾಮಿಲಿ ಎಲ್ಲರೂ ಇದ್ದಾರೆ, ಅವರಿಗೆ ಅದರದ್ದೇ ಆದಂತಹ ಚೌಕಟ್ಟಲ್ಲಿ ಅವ್ರು ಬದುಕ್ತಾ ಇರ್ತಾರೆ. ಆ ಚೌಕಟ್ಟನ್ನು ಮೀರಿ ಯಾರೂ ಬರೋದಕ್ಕಾಗಲ್ಲ. ಅವರಿಗೆ ಅವ್ರದ್ದೇ ಆದಂಥ ಫ್ಯಾಮಿಲಿ, ಫ್ರೆಂಡ್ಸ್, ಕಸಿನ್ಸ್ ಎಲ್ಲರೂ ಇದ್ದಾರೆ, ಅವ್ರದ್ದೇ ಅಂತಹ ಪ್ರಾಸ್ಪೆಕ್ಟಿವ್ಸ್ ಕೂಡ ಇದೆ, ಎಲ್ಲದೂ ಕೂಡ ಇದೆ. ಆ ಲಿಮಿಟನ್ನು ಅವರು ಯಾವತ್ತೂ ಕ್ರಾಸ್ ಮಾಡೋದಕ್ಕೆ ಬಿಡೋದಿಲ್ಲ.
ಈವನ್ ನಾನು ಕೂಡ ಅಷ್ಟೆ. ನಾನು ಅದಕ್ಕೆ ಹೇಳ್ತಾ ಇರೋದು, ನನ್ನ ಜೀವನದಲ್ಲಿ ನಾನೇ ಬಾಸ್, ನಾನೇ ರಾಣಿ, ನಾನೇ ಎಲ್ಲ ಅಂತ. ನಾನು ಅತಿಯಾಗಿ ಯಾರನ್ನು ನಂಬಲ್ಲ. ಮೇನಾಗಿ ನಂಬಿಕೆಯನ್ನು ಇಡೋದೇ ಇಲ್ಲ. ಇಟ್ಟರೆ ಅದು ನನ್ನ ಫ್ಯಾಮಿಲಿಯವ್ರು ಮಾತ್ರ ಇಟ್ಕೊಳ್ತೇನೆ. ನನ್ನ ಫ್ಯಾಮಿಲಿಯವ್ರನ್ನ ಬಿಟ್ಟು ಇನ್ಯಾರ ಮೇಲೆ ನಾನು ಅತಿಯಾಗಿ ನಂಬಿಕೆ ಇಡೋದಿಲ್ಲ. ಅದು ಇಟ್ಟರೆ ವಾಪಸ್ ನಮಗೆ ರಿಟರ್ನ್ ಬರುತ್ತೆ. ಇವಾಗ ನಾನು ಒಬ್ಬ ವ್ಯಕ್ತಿಯನ್ನು ನಂಬ್ಕೊಂಡು ಅವರಿಗೆ ಸಪೋರ್ಟ್ ಮಾಡ್ಬೋದು. ಅವ್ರು ನಮ್ ನಾನು ಇವಾಗ ಹಂಗಂತ ನಾನು ಯಾರಿಗೂ ಸಪೋರ್ಟ್ ಮಾಡಲ್ಲ ಅಂತಲ್ಲ, ತುಂಬ ಸಪೋರ್ಟ್ ಮಾಡ್ತೇನೆ. ಆದರೆ ವಾಪಸ್ ಅವರಿಂದ ಸಪೋರ್ಟ್ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳಲ್ಲ. ನನ್ನ ಮನಸ್ಸಾಕ್ಷಿಗೆ, ನನ್ನ ಆತ್ಮಸಾಕ್ಷಿಗೆ ನಾನು ಯಾವತ್ತೂ ಮೋಸ ಆಗದೆ ಇರೋ ಥರ, ಮೋಸ ಮಾಡದೇ ಇರೋ ಥರ ನಡ್ಕೊಳ್ತಾ ಹೋಗ್ತೇನೆ ಹೊರತು ಇನ್ನೊಬ್ಬರ ಮನಸ್ಸಿಗೆ ಅಥವಾ ಇನ್ನೊಬ್ಬರು ನಮಗೆ ಅದೇ ಥರ ಇರಬೇಕು ಅಂತ ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಲ್ಲ. ಎಕ್ಸ್ಪೆಕ್ಟೇಷನ್ಸ್ is always hurt ಅಂತ ಹೇಳ್ತಾರೆ. ಎಕ್ಸ್ಪೆಕ್ಟೇಷನ್ಸ್ ಆಲ್ವೇಸ್ ಹರ್ಟ್ ಅಂತ ಅಂದರೆ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಹೋದಷ್ಟು ನಮ್ಗೆ ಹರ್ಟ್ ಹರ್ಟ್ ಆಗ್ತಾ ಹೋಗುತ್ತೆ. ಅದಕ್ಕೆ ಯಾವುದೇ ರೀತಿ ತೊಂದರೆಗಳು ತೊಗೊಳೋದು ಬೇಡ. ನಮ್ಮ ದಾರಿಯಲ್ಲಿ, ನಮ್ಮ ಚೌಕಟ್ಟಲ್ಲಿ, ನಮ್ಮ ಇದರಲ್ಲಿ ನಾವು ಹೋಗ್ತಾ ಇರಬೇಕು. ಯಾರು ಏನು ಹೇಳಿದ್ರು ತಲೆ ಕೆಡಿಸ್ಕೋಬೇಡಿ, ಸುಮ್ಮನೆ ನುಗ್ತಾ ಇರಿ. ನೀವೇನಾದರೂ ಮುಂದೆ ನುಗ್ಗಿದ್ದೀರಾ ಅಂದರೆ ನಿಮ್ಮ ಹಿಂದೆ ಕೆಟ್ಟೋರು ಬಂದೇ ಬರ್ತಾರೆ. ಅದನ್ನು ತಳ್ಳಿ ನೀವು ಮುಂದೆ ಹೋಗಬೇಕು. ಅದು ಚಾಲೆಂಜ್. ಆ ಚಾಲೆಂಜನ್ನು ನೀವು ಯಾವತ್ತೂ ಮರಿಬೇಡಿ ಅಲ್ವಾ? ಹಾನೆಸ್ಟ್ ಆಗಿರಿ, ಒಳ್ಳೇದಾಗುತ್ತೆ. ನಿಮಗೂ ಕೂಡ ಒಳ್ಳೇದಾಗುತ್ತೆ, ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗುತ್ತೆ. ಹಾನೆಸ್ಟ್ ಇರೋದು, ಇವಾಗ ಮೋಸ ಮಾಡಿ ನೀವು ಮೋಸ ಮಾಡಿ ಇವಾಗ ಗೆಲ್ಬೋದು, ಆದರೆ ನಾಳೆ ಒಂದಿನ ನಿಮ್ಮ ಮೋಸ ನಿಮಗೆ ರಿಟರ್ನ್ ಬರುತ್ತೆ. ಕರ್ಮ is return ಅಲ್ವಾ? ಕರ್ಮ is return. Okay. ಆಮೇಲೆ ಯಾವುದನ್ನು ಎಲ್ಲಿ ಮಾಡಬೇಕು ಅಲ್ಲಿ ಮಾತ್ರ ಮಾಡಬೇಕು. ಇವಾಗ ಎಕ್ಸಾಂಪಲ್, ಇವಾಗ ಎಲ್ಲ ಸೇ ಇವಾಗ ಇದು ಮಾಡ್ತೇವೆ, ಜಾಗಿಂಗ್ ಮಾಡ್ತೇವೆ, ವಾಕಿಂಗ್ ಮಾಡ್ತೇವೆ, ಇವಾಗ ಧ್ಯಾನ ಮಾಡ್ತೇವೆ. ಅದು ಮನೆ ಒಳಗೆ ಮಾಡಿದರೆ ಓಕೆ. ಆಮೇಲೆ ಅದರದ್ದೇ ಆದಂತಹ ಎಲ್ಲಿ ಜಾಗ ಇರುತ್ತೋ ಅದಕ್ಕೆ ಅದರಂತಹ ಪ್ಲೇಸ್ ಇದೆ ವಾಕಿಂಗ್ ಮಾಡೋದಕ್ಕೆ, ಯೋಗ ಮಾಡೋದಕ್ಕೆ ಪಾರ್ಕ್ಗಳಿದೆ, ಆಮೇಲೆ ಯೋಗ ಫೀಲ್ಡ್ ಇದೆ. ಈ ಥರ ಪ್ಲೇಸ್ಗಳಲ್ಲಿ ಮಾಡಿದರೆ ಅದಕ್ಕೆ ರೆಸ್ಪೆಕ್ಟ್ ಇದೆ. ಅದೇ ಯೋಗನ, ಅದೇ ಧ್ಯಾನನ, ಅದೇ ವಾಕಿಂಗ್ನ ರೋಡಲ್ಲಿ ಮಾಡಿದರೆ, ಅಂದರೆ ಬಸ್ಗಳು ಓಡಾಡ್ತಾವಲ್ಲ ಆ ಥರ ರೋಡಲ್ಲಿ ಮಾಡಿದರೆ ಇವಾಗ ಏನು ಅಂದ್ಕೊಳ್ತಾರೆ ಜನ, ಈ ಅಪ್ಪಂಗೇನೋ ಆಗಿದೆ ಅಂತ ಅಂದ್ಕೊಳ್ತಾರೆ ಅಲ್ವಾ? ಅದೇ ಥರ ನಮ್ಮ ಲಿಮಿಟಲ್ಲಿ ನಾವಿರಬೇಕು, ನಮ್ಮ ಲಿಮಿಟಲ್ಲಿ ನಾವಿರಬೇಕು. ಅತಿಯಾಗಿ ಅತಿರೇಕಕ್ಕೆ ಹೋಗೋದು ಬೇಡ. ನಮ್ಮ ಲಿಮಿಟಲ್ಲಿ ಇಟ್ಕೊಂಡು ನಾವು ಹೆಂಗಿರಬೇಕು ಹಂಗೆ ಮಾಡಬೇಕು ಅಲ್ವಾ? ಇವಾಗ ಯಾವುದನ್ನು ಎಲ್ಲಿ ಮಾಡಿದ್ರೆ ಚಂದ ಇರುತ್ತೋ ಅಲ್ಲಿ ಮಾತ್ರ ಮಾಡೋಣ. ಹ್ಞೂ ಇವಾಗ ಎಕ್ಸಾಂಪಲ್ ಕೊಟ್ಟನಲ್ವಾ, ಧ್ಯಾನ ಅದನ್ನು ಎಲ್ಲಿ ಮಾಡಿದ್ರೆ ಚಂದ ಇರುತ್ತೋ ಅಲ್ಲೇ ಮಾಡಬೇಕು ಅಂತ. ಹಾಗೆ ಅದು ಕೂಡ ಲೈಫಲ್ಲೂ ಕೂಡ ಅಷ್ಟೆ. ಯಾವುದನ್ನೇ ಮಾಡಬೇಕಾದ್ರೆ ಮುಂದೆ ನುಗ್ಗಬೇಕಾದ್ರೆ ಯೋಚನೆ ಮಾಡಿ ಮುಂದೆ ನುಗ್ಗಿ, ಸಕ್ಸಸ್ ಸಿಗುತ್ತೆ. ದಯವಿಟ್ಟು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಬೇಡಿ. ಅವರು ನನ್ನ ಜೊತೆ ಇದ್ದಾರೆ, ಅವ್ರು ಇದ್ದಾರೆ ಅಂದ ತಕ್ಷಣ ನಮಗೆ ಏನು ತೊಂದರೆ ಆಗಲ್ಲ ಅಂತಲೂ ಕೂಡ ಅನ್ಕೋಬೇಡಿ. ಬೆನ್ನಿಂದ ಚೂರಿ ಹಾಕೋರು ತುಂಬ ಜನ ಇದ್ದಾರೆ. ಇವಾಗ ನಮ್ಮ ಸೊ ಸಪೋರ್ಟ್ ಇವಾಗ ಬರ್ತಾರೆ, ಆಮೇಲೆ ಲಾಸ್ಟಲ್ಲಿ ನಾವು ಕೆಟ್ವಿ ಅಂದರೆ ಯಾರೂ ಬರೋಲ್ಲ, ನಮಗೆ ನಾವೇ ಆಗಬೇಕು.
ಅಲ್ವಾ? ಬೆನ್ನಿಂದೆ ಬಂದು ಚೂರಿ ಹಾಕ್ ನಮ್ಮ ಜೊತೆ ಕ್ಲೋಸಾಗಿ ಇತ್ಕೊಂಡವರೇ ಚೂರಿ ಹಾಕ್ತಾರೆ, ನಿಜ ಅಲ್ವಾ? ನಮ್ಮ ಜೊತೆ ಇತ್ಕೊಂಡು ನಮ್ಮ ಜೊತೆ ತುಂಬ ಚೆನ್ನಾಗಿ ಹೇಳ್ಕೊಟ್ಟು, ತೀಟೆ ಮಾಡಿಕೊಟ್ಟು, ಚಾಡಿ ಹೇಳ್ಕೊಟ್ಟು, ಎಲ್ಲ ಮಾಡಿಕೊಟ್ಟು ನಮ್ಮನ್ನು ಪುಷಪ್ ಮಾಡ್ತಾರೆ. ಆದರೆ ಅವರು ಜನರ ಕಣ್ಣಿಗೆ ಒಳ್ಳೆಯರಾಗ್ತಾರೆ, ನಾವು ಹೋಗ್ತಾ ಹೋಗ್ತಾ ಕೆಟ್ಟರಾಗ್ತಾ ಹೋಗ್ತೇವೆ ಅಲ್ವಾ? ಜನರ ಕಣ್ಣಿಗೆ ಅವ್ರು ಒಳ್ಳೆಯರಾಗ್ತಾರೆ, ಹಿಂದ್ಗಡೆ ಇಟ್ಕೊಂಡು ನಿಮಗೆ ಹೇಳ್ಕೊಡ್ತಾರಲ್ಲ ಅವ್ರು ಒಳ್ಳೆಯರಾಗ್ತಾರೆ, ನೀವು ಕೆಟ್ಟರಾಗ್ತಾ ಹೋಗ್ತೀರಾ. ಅದು ಬೇಕಾ ನಿಮಗೆ? ದಯವಿಟ್ಟು ನೀವು ಒಳ್ಳೆಯರಾಗಿಲ್ಲ ಅಂದ್ರೂ ಪರವಾಗಿಲ್ಲಪ್ಪ, ನಾನು ಕೆಟ್ಟನಾಗೆ ಇರ್ತೀನಿ ಅಂದರೆ ಇರಿ. ಆದರೆ ಇನ್ನೊಬ್ರನ್ನ ಕೆಣಕ್ಕೆ ನೀವು ಉಳ್ಕೊಳಕ್ಕಾಗಲ್ಲ. ಇನ್ನೊಬ್ರನ್ನ ಯಾವತ್ತೂ ಕೆಣಕಕ್ಕೆ ಹೋಗಬೇಡಿ, ಅವ್ರು ಸುಮ್ಮನೆ ಅಂತೂ ಬಿಡಲ್ಲ ಯಾರನ್ನು. ದಯವಿಟ್ಟು ಇಷ್ಟನ್ನು ಹೇಳ್ತೇನೆ. ಇನ್ನೂ ಎಚ್ಚೆತ್ಕೊಂಡಿಲ್ಲ ಅಂದರೆ ನಿಮ್ಮ ಹಣೆ ಬರ. ಹಾಗೆ ಯಾರು ನನ್ನ ಚಾನಲನ್ನು ಕನೆಕ್ಟ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲನ್ನು ಪೂರ್ತಿ ನನ್ನ ಆಲ್ಮೋಸ್ಟ್ ಸರ್ಚ್ ಮಾಡಿ ನೋಡಿ, ಒಳ್ಳೆಯದಾಗತ್ತೆ. ದಯವಿಟ್ಟು ಯಾರು ನನ್ನ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡ್ತೀರೋ ಅವರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಆಲ್ the best ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಕೂಡ ಬಾಯ್, ಟೇಕ್ ಕೇರ್.